ವೈಕುಂಠ ಏಕಾದಶಿಯ ಮಹತ್ವ ನಿಮಗೆ ಗೊತ್ತಾ? ಪುಷ್ಯ ಮಾಸದ ಶುಕ್ಲ ಪಕ್ಷದ ಹನ್ನೊಂದನೇ ದಿನ ಆಚರಿಸುವ ಈ ದಿನ ವೈಕುಂಠ ಬಾಗಿಲು ಅಂದರೆ ಸ್ವರ್ಗ ಬಾಗಿಲು ತೆರೆಯುತ್ತದೆ ಎಂದು ಹೇಳಲಾಗುತ್ತದೆ. ಈ ಬಾಗಿಲಿನಿಂದ ಪ್ರವೇಶಿಸಿದರೆ ಏಳು ಜನ್ಮಗಳಲ್ಲಿ ಮಾಡಿರುವ ಪಾಪಗಳು ನಿವಾರಣೆಯಾಗಿ ಮೋಕ್ಷವನ್ನು ಪಡೆಯುತ್ತಾರೆ ಎನ್ನಲಾಗುತ್ತದೆ. ವೈಕುಂಠವೆಂದರೆ ಕ್ಷೀರಸಾಗರದಲ್ಲಿ ಶೇಷನಾಗನ ಮೇಲೆ ಪಾವಾಡಿಸುವ ವಿಷ್ಣುವಿನ ವಾಸಸ್ಥಾನ. ವರ್ಷ ಪೂರ್ತಿ ವೈಕುಂಠ ದ್ವಾರವನ್ನು ಮುಚ್ಚಲಾಗುತ್ತದೆ. ಈ ಏಕಾದಶಿಯಂದು ಮಾತ್ರ ತೆರೆಯಲಾಗುತ್ತದೆ. ಹಾಗಾಗಿ ಈ ದಿನ ವಿಷ್ಣುವಿನ ದರ್ಶನ ಮಾಡಿದರೆ ಸರ್ವ ಪಾಪಗಳು ನಿವಾರಣೆಯಾಗಿ ಮರಣ ನಂತರ ಸ್ವರ್ಗ ಪ್ರಾಪ್ತಿಯಾಗುತ್ತದೆ ಎನ್ನಲಾಗುತ್ತದೆ. ಪೌರಾಣಿಕ ಹಿನ್ನೆಲೆಯ ಪ್ರಕಾರ ಸಮುದ್ರ ಮಂಥನದ ಸಮಯದಲ್ಲಿ ಈ ದಿನವಂದೇ ಅಮೃತವು ಉಕ್ಕಿ ಬಂದು ದೇವತೆಗಳಿಗೆ ಹಂಚಲ್ಪಟ್ಟಿತು ಎಂದು ಹೇಳುತ್ತಾರೆ. ಹಾಗಾಗಿ ಈ ದಿನವನ್ನು ಬಹಳ ಶುಭ ದಿನವೆನ್ನುತ್ತಾರೆ. ಹಾಗಾಗಿ ಮಹಾಭಾರತ ಯುದ್ಧದ ಸಮಯದಲ್ಲಿ
ಕೀರ್ತಿವರ್ಧನಂ ಲೋಕನಾಥಂ ಮಹಾಭೂತಂ ಸರ್ವಭೂತೋದ್ಭವಂ ಏಷ ಮೇ ಸರ್ವಧರ್ಮಾಣಾಂ ಧರ್ಮೋಧಿಕತಮೋ ಮತಃ ಯದ್ಭಕ್ಷ್ಯ ಪುಂಡರೀಕಾಕ್ಷ ಸವರ್ಯಶ್ಚನ್ನರಾ ಸದಾ.
ಶ್ರಿಯಕಾಂತಾಯ ಕಲ್ಯಾಣನಿಧಯೇ ನಿಧಯೇತಿನಾಂ ಶ್ರೀವೆಂಕಟನಿವಾಸಾಯ ಶ್ರೀನಿವಾಸಾಯ ಮಂಗಳಂ. ಲಕ್ಷ್ಮೀ ಸವಿಭ್ರಮಾಲೋಕಸುಭ್ರೂ ವಿಭ್ರಮಚಕ್ಷುಷೇ ಚಕ್ಷುಷೇ ಸರ್ವಲೋಕಾನಾಂ ವೆಂಕಟೇಶಾಯ ಮಂಗಳಂ. ಶ್ರೀವೆಂಕಟಾದ್ರಿಶೃಂಗಾಗ್ರಮಂಗ ಶ್ರಿಯಕಾಂತಾಯ ಕಲ್ಯಾಣನಿಧಯೇ ನಿಧಯೇತಿನಾಂ ಶ್ರೀವೆಂಕಟನಿವಾಸಾಯ ಶ್ರೀನಿವಾಸಾಯ ಮಂಗಳಂ. ಲಕ್ಷ್ಮೀ ಸವಿಭ್ರಮಾಲೋಕಸುಭ್ರೂ ವಿಭ್ರಮಚಕ್ಷುಷೇ ಚಕ್ಷುಷೇ ಸರ್ವಲೋಕಾನಾಂ ವೆಂಕಟೇಶಾಯ ಮಂಗಳಂ. ಶ್ರೀವೆಂಕಟಾದ್ರಿಶೃಂಗಾಗ್ರಮಂಗ ರಮಾಕಂಠಹಾರಂ ಶ್ರುತಿಭ್ರಾತಸಾರಂ ಜನಾಂತರ್ವಿಹಾರಂ ಧರಾಭಾರಹಾರಂ ಚಿದಾನಂದರೂಪಂ ಮನೋಜ್ಞಸ್ವರೂಪಂ ಧೃತಾನೇಕರೂಪಂ ಭಜೇಹಂ ಭಜೇಹಂ. ಜರಾಜನ್ಮಹೀನಂ ಪರಾನಂದಪೀನಂ ಸಮಾಧಾನಲೀನಂ ರಮಾಕಂಠಹಾರಂ ಶ್ರುತಿಭ್ರಾತಸಾರಂ ಜನಾಂತರ್ವಿಹಾರಂ ಧರಾಭಾರಹಾರಂ ಚಿದಾನಂದರೂಪಂ ಮನೋಜ್ಞಸ್ವರೂಪಂ
ಕಂಪ್ಲೀಟ್ ಆಗಿದೆ. ಚೆನ್ನಾಗಿ ಪೂಜೆ ನಡೀತೈತೆ. ಪ್ರತಿ ಶುಕ್ರವಾರ, ಮಂಗಳವಾರ ಪೂಜೆ ಚೆನ್ನಾಗಿ ನಡೀತೈತೆ. ಅಮಾವಾಸ್ಯೆ, ಹುಣ್ಣಿಮೆ ಹೋಮಗಳು, ಪೂಜೆಗಳೆಲ್ಲ ನೀಟಾಗಿ ಮಾಡ್ತಾಯಿದ್ವಿ. ಇನ್ನೂ ಹೆಚ್ಚಿನ ಸಂಖ್ಯೆ ಜನ ಬಂದು ತಾಯಿ ಕೃಪೆಗೆ ಪಾತ್ರರಾಗಿ ಎಲ್ಲ ಜನ ಸಹಾಯ ಬೇಕಾಗಿದೆ.
ಅನ್ನಪೂರ್ಣೇಶ್ವರಿ ದೇವಸ್ಥಾನದಲ್ಲಿ ಪ್ರತಿ ವರ್ಷದಂತೆ ಈ ವರ್ಷವೂ ಸಹ ಅತ್ಯಂತ ವಿಜೃಂಭಣೆಯಿಂದ ಶ್ರೀ ವೆಂಕಟೇಶ್ವರ ಸ್ವಾಮಿಯ ದಿವ್ಯ ದರ್ಶನ ಪ್ರಾಪ್ತಿಯೊಂದಿಗೆ ವಿಶೇಷವಾಗಿ ಸಮಸ್ತ ಭಕ್ತ ಜನಗಳಿಗೆ ಒಳ್ಳೆಯದಾಗಲಿ ಅನ್ನೋ ಸದುದ್ದೇಶದಿಂದ ವೈಕುಂಠ ಉತ್ತರ ದ್ವಾರದೊಂದಿಗೆ ತಾಯಿ ಅನ್ನಪೂರ್ಣೇಶ್ವರಿಯನ್ನ ವೆಂಕಟೇಶ್ವರನ ರೂಪದಲ್ಲಿ ಈ ದಿನ ದರ್ಶನವನ್ನ ನೀಡಲಾಗಿದೆ. ಅದೇ ರೀತಿ ಇಲ್ಲಿ ಪ್ರತಿ ದಿವಸವೂ ಸಹ ಕಾಯ ವಾಚ ಮನಸ ಭಕ್ತಾದಿಗಳು ತಮ್ಮ ಕೈಲಾದಂಥ ರೀತಿಯಲ್ಲಿ ಅಭಿಷೇಕ ಆಗ್ಬೋದು, ಅರ್ಚನೆ ಆಗ್ಬೋದು, ಪೂಜೆ ಆಗ್ಬೋದು, ಎಲ್ಲವನ್ನೂ ಸಹ ಅತ್ಯಂತ ವಿಜೃಂಭಣೆಯಿಂದ ನಡೆಸ್ಕೊಂಡು ಬರ್ತಾ ಇದ್ದಾರೆ. ಶುಕ್ರವಾರ ಮತ್ತೆ ಮಂಗಳವಾರದೊತ್ತು ಬಹಳ ವಿಶೇಷವಾಗಿ ಪೂಜಾ ಕೈಂಕರ್ಯಗಳು ನಡೆಯುತ್ತೆ. ಅದೇ ರೀತಿ ಹುಣ್ಣಿಮೆ ದಿನ ಸತ್ಯನಾರಾಯಣ ಸ್ವಾಮಿ ಪೂಜೆ ಇರುತ್ತೆ. ಸಂಕಷ್ಟ ಚತುರ್ದಶಿ ದಿನ ಗಣಪತಿಯ ಒಂದು ಪೂಜಾ ಕೈಂಕರ್ಯವೂ ಸಹ ಇರುತ್ತೆ. ಅದೇ ರೀತಿ ಪ್ರತಿ ಅಮಾವಾಸ್ಯೆ ರಾತ್ರಿ ಸಮಯದಲ್ಲಿ ವಿಶೇಷವಾಗಿ ದುರ್ಗಾ ಶಾಂತಿ ಹೋಮಗಳು ನಡೀತಾ ಇರುತ್ತೆ. ಜೂನ್ ಒಂದನೇ ತಾರೀಕು ಪ್ರತಿ ವರ್ಷ ವಾರ್ಷಿಕೋತ್ಸವದ ಪ್ರಯುಕ್ತ ವಿಶೇಷವಾದಂತಹ ಪೂಜಾ ಕೈಂಕರ್ಯಗಳು ಸಹ ಇರೋದ್ರಿಂದ ಸಮಸ್ತ ಭಕ್ತರೆಲ್ಲರೂ ಸಹ ಈ ಒಂದು ದೇವಸ್ಥಾನಕ್ಕೆ ಭೇಟಿ ಕೊಟ್ಟು ತಾಯಿ ಅನ್ನಪೂರ್ಣೇಶ್ವರ ಪೂರ್ಣವಾದ ಅನುಗ್ರಹಕ್ಕೆ ಪಾತ್ರರಾಗಬೇಕಾಗಿ ವಿನಂತಿ. ಅದೇ ರೀತಿ ಕೋರಿಕೆಗಳು ಸಿದ್ಧಿಸೋದಕ್ಕೋಸ್ಕರ ಮಡ್ಲಕ್ಕಿ ತಂದು ತಾಯಿಗೆ ಸಮರ್ಪಣೆ ಮಾಡಿದ್ದಲ್ಲಿ ಹೋಟೆಲ್ ಆಗ್ಬೋದು, ಬಿಸ್ನೆಸ್ ಆಗ್ಬೋದು, ಕೆಲಸ ಕಾರ್ಯದಲ್ಲಿ ಆಗ್ಬೋದು, ಮನೆಯಲ್ಲಿ ಏನಾದರೂ ತೊಂದರೆಗಳಿದ್ದಲ್ಲಿ ತಾಯಿಯನ್ನ ಸ್ಮರಿಸಿಕೊಂಡು ವಿಶೇಷವಾಗಿ ಮಡ್ಲಕ್ಕಿ ಸಮೇತ ಬಂದು ತಾಯಿಯನ್ನ ಅರ್ಚನೆ ಆರಾಧನೆ ಮಾಡೋದ್ರಿಂದ ಅವರ ಕಷ್ಟಗಳೆಲ್ಲವೂ ಸಹ ಪರಿಹಾರ ಆಗ್ತಾ ಇದೆ. ಮೂರು ವರ್ಷದಿಂದ ಈ ಒಂದು ಕಾರ್ಯಕ್ರಮಗಳು ತುಂಬಾ ಯಶಸ್ವಿಯಾಗಿ ಎಲ್ಲರ ಭಕ್ತರ ಸಮ್ಮುಖದಲ್ಲಿ ತನುಮನಧನ ಸಹಾಯದೊಂದಿಗೆ ತುಂಬಾ ವಿಶೇಷವಾಗಿ ಒಂದು ಪೂಜಾ ಕೈಂಕರ್ಯ ನಡ್ಕೊಂಡು ಹೋಗ್ತಾ ಇರೋದ್ರಿಂದ ಭಕ್ತಾದಿಗಳು ಇನ್ನೂ ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ತಾಯಿ ಅನ್ನಪೂರ್ಣೇಶ್ವರ ಅನುಗ್ರಹಕ್ಕೆ ಪಾತ್ರರಾಗಬೇಕಾಗಿ ಈ ಮೂಲಕ ಸವಿನಯ ಪ್ರಾರ್ಥನೆ. ಮಂಗಳವಾರ ಹಾಗೂ ಶುಕ್ರವಾರದೊತ್ತು ನಿಂಬೆಹಣ್ಣಿನ ದೀಪ ಆಗ್ಬೋದು, ಬೆಲ್ಲದ ಆರತಿ ದೀಪ ಆಗ್ಬೋದು. ವಿಶೇಷವಾಗಿ ಕೋರಿಕೆಗಳು ಸಿದ್ಧಿಸೋದಕ್ಕೋಸ್ಕರ ಎರಡು, ಮೂರು ಅಥವಾ ಐದು, ಒಂಬತ್ತು, ಹನ್ನೊಂದು, ಹದಿನಾರು ಈ ರೀತಿ ಒಂದೊಂದು ವಾರ ಸಹ ಹೆಚ್ಚಿಸ್ಕೊಂಡು ಹೆಚ್ಚಿಸ್ಕೊಂಡು ಈ ಒಂದು ದೀಪಾರಾಧನೆಯನ್ನು ಸಹ ಸಂಕಲ್ಪ ವ್ರತವಾಗಿ ಮಾಡ್ತಾ ಇರೋದ್ರಿಂದ ಅದು ಕೂಡ ಎಷ್ಟೋ ಜನಕ್ಕೆ ಒಳ್ಳೆಯದಾಗಿದೆ. ಆ ರೀತಿ ಕಷ್ಟಗಳಿದ್ದಾಗ ಬಂದು ದೀಪಾರಾಧನೆ ಮಾಡೋದ್ರಿಂದ ಅದು ಸಹ ಎಲ್ಲ ರೀತಿಯ ಒಳ್ಳೆ ಫಲಗಳನ್ನು ಕೊಡೋದ್ರಲ್ಲಿ ಯಾವುದೇ ರೀತಿಯ ಸಂಶಯ ಇಲ್ಲ. ಹಾಗಾಗಿ ಸಮಸ್ತ ಭಕ್ತರೆಲ್ಲರೂ ಸಹ ಈ ಒಂದು ದೇವಸ್ಥಾನಕ್ಕೆ ಆಗಮಿಸಿ ತಾಯಿಯ ಅನುಗ್ರಹದೊಂದಿಗೆ ನಿಮ್ಮ ಎಲ್ಲ ರೀತಿಯಾದಂಥ ದೋಷಗಳನ್ನ, ಕಷ್ಟ ಕಾರ್ಪಣ್ಯಗಳನ್ನ ದೂರ ಮಾಡ್ಕೋಬೇಕಾಗಿ ವಿನಂತಿ.
रमाकण्ठहारं।